Sir ಹೋಗಿ ಡೆಡ್ ಆನ್ಲೈನ್.
ಚೆನ್ನಾಯ್ತಲ್ಲ? ಹೊಸ್ದಾಗಿ ಲಾಂಚ್ ಮಾಡಿರೋದು ಇದು.
ಇಂದು ಬೇರೆ ಲೆವೆಲ್ ಹಿ ಬ್ರೋ, ಇಂದು ಬೇರೆ ಲೆವೆಲ್ ಹೇ bro. When the biryani it's spot.
ಏ ವೈಡ ಸಾಕು,
ನೀನ್ ಓಪನ್ ಮಾಡಿ, ನಂದು ನಾನೇ ಓಪನ್ ಮಾಡಬೇಕು.
ಹೌದು, ನಮ್ದು ನಾನೇ ಓಪನ್ ಮಾಡಬೇಕು.
ನಿನ್ ನೀನೇ ಓಪನ್ ಮಾಡು ಫಸ್ಟು.
ಕುತೂಹಲ ಕುತೂಹಲ ನೋಡಬೇಕು. ಯಾಕೆ ನಾನು ಓಪನ್
ಮಾಡು, ಅರಿಬೇಡ, ತೆಗಿ ಅದನ್ನ.
ಹಂಗೆ ತೆಗಿಯೋಕ್ಕಾಗಲ್ಲ ಅಂತಾನೆ ಇಲ್ಲಿ ಕೊಟ್ಟವ್ರೆ ತೆಗಿಯೋದು. ಹಾಂ,
ನೋಡಿ, ಇದು ಬಿದಿರ್ದು, ಇದು ಪ್ಲಾಸ್ಟಿಕ್ ಅಲ್ಲ.
ಓಪನ್ ಮಾಡಬೇಕು.
ಇವತ್ತೇ ತೆಗಿತೀಯಾ ಏನು ಕತೆ? ನ್ಯೂಲಿ ಲಾಂಚ್ ಮಾಡಿರೋದು ಮೇಘನಾ ಫುಡ್ ಅವರು.
ಅದ್ಯಾಕಮ್ಮ ಹಿಂಗೆ ನಿಂತವ್ರು ಎಲ್ಲರೂ ನೋಡೋಕ್ಕಂತ?
ಒಂದೊಂದು ಸಾವಿರ ಜನ ಅವ್ರು. ಬಾಕ್ಸ್ ಚೆನ್ನಾಗೈತೆ.
ಅದೇನೋ ಬಾಕ್ಸ್ ಹೇಳ್ತಾರಲ್ಲ, ಏನದು ಕರ್ಗೋತದಲ್ಲ ಭೂಮಿಯಲ್ಲಿ ಅದು. ಹ್ಞೂ ಮೇಘನಾ ಫುಡ್ಡಿಂದ ಬಿರಿಯಾನಿ ಆರ್ಡ್ರ್ ಮಾಡಿದ್ದೆ, ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ. ಆ ಟೂ ಫಿಫ್ಟಿ ರುಪೀಸ್ಗೆ ಈ ರೀತಿ ಬಾಕ್ಸು ಒಬ್ಬರು ತಿನ್ನೋದು. ಮೊದಲೆಲ್ಲ ಬರ್ತಾ ಇದ್ದಿದ್ದು ತ್ರೀ ಫಿಫ್ಟಿ ರುಪೀಸು, ಅದು ಒಬ್ಬರು ತಿನ್ನೋಕ್ಕಾಗ್ತಾನೆ ಇರಲಿಲ್ಲ, ಜಾಸ್ತಿ ಆಗಿಬಿಡ್ತಾಯಿತ್ತು. ಅದಕ್ಕೆ ಈ ಥರ ಟಿಫನ್ ಬಾಕ್ಸ್, ಲಂಚ್ ಬಾಕ್ಸ್ ಥರ ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ, ಅದನ್ನು ತರಿಸಿದ್ದೆ, ಸಖತ್ತಾಗಿತ್ತು. ಇದನ್ನು ಆರಾಮಾಗಿ ಒಬ್ಬರು ತಿನ್ಬೋದು, ಹೊಟ್ಟೆ ಫುಲ್ ಆಗುತ್ತೆ. ಅದನ್ನು ತರಿಸಿದ್ದೆ, ಇವಾಗೆಲ್ಲ ತಿಂತಾಯಿದ್ದೀವಿ. ಜೊತೆಗೆ ತಂದೂರಿನೂ ತರಿಸಿದ್ದೆ. ಬಿರಿಯಾನಿ ತಿಂದ ಮೇಲೆ ಇವಾಗ ಕೇಕ್ ಕಟ್
ಹ್ಯಾಪಿ ಮದರ್ಸ್ ಡೇ ಅಂತ
ಎಲ್ಲ
ಮಾಡ್ತಾಯಿದ್ದೀನಿ ನೋಡಿ.
ಇಲ್ಲ,
ಕೇಳಿಸ್ತೈತೆ. ಹ್ಞೂ, ಹ್ಯಾಪಿ ಮದರ್ಸ್ ಡೇ.
Happy birthday to you,
ನಾವೇ ಕೇಕ್ ಕೊಟ್ಟಿರೋದು ಮಾಡಿ.
ಹತ್ರ ಕೇಕ್ ತೋರಿಸು. ಹ್ಯಾಪಿ ಮದರ್ಸ್ ಡೇನಾ? ಇನ್ನು ಹೇಳ್ತಾನೆ ಇಲ್ಲ ನೀವು.
Happy Mother's Day,
happy birthday.
ಅವನ್ನೆಲ್ಲ ತೋರಿಸು.
happy Mother's Day to you, happy Mother's Day to you. God bless you, may I wish you how much year. Happy birthday. <laughs> How much year? Thirty seven.
Sound edit ಮಾಡಕ್ ಆಗದಿರೋ ಥರ ಮಾಡಬೇಡ. ಚೆನ್ನಾಯ್ತು ಕೇಕ್.
ನಿನ್ ಕ್ಯಾಮ್ರಾ ನನ್ನ ನೋಡ್ತಾ ಇತ್ತಾ, ಗೋಡೆ ನೋಡ್ತಾ ಇತ್ತಾ?
ನಿನ್ನ
ಹ್ಮ್ ನೀನು
ಅದು ನಿನ್ನ ಐಬ್ರೋನು ಯಾಕೆ ಕೊಟ್ಟಿದ್ಯಾ ಅಮ್ಮ ನಮಗೆ?
ಬನಾನಾ ಕೇಕ್.
ಆದರೆ
ನೋಡಿ ಫ್ರೆಂಡ್ಸ್, ಇದು ಕೇಕು. ತೋರ್ಸು.
ಸರಿ, ಕೂದಲು ತೆಗಿ ನಿಂದ ಐಬ್ರೋದು.
ಬನಾನಾ ಪುಡ್ಡಿಂಗ್ ಎಲ್ಲ ಐತೆ,
ಆದರೆ ನೀನು ಮಾಡೋವಷ್ಟು ಚೆನ್ನಾಗಿಲ್ಲ.
ಸಕ್ಕತ್ತಾಯ್ತೆ.
ನೀನು ಮಾಡೋ ಕೇಕ್ ಥರ ಇಲ್ಲ, ಚೆನ್ನಾಗಿಲ್ಲ. ಆದರೆ ನೀನು ಮಾಡೋದು
ಅಷ್ಟೇ, ನಾಳೆ ತಿನ್ನೋಣ.
ನೀನು ಮಾಡೋದು ಹಿಂಗಂದ್ರೆ ಹಿಂಗಂದ್ರೆ ತಿರ್ಗಾ ವಾಪಸ್ ಬರ್ತೈತೆ. ಇದು ಎಲ್ಲ ಉದ್ರೋತೈತೆ.
ಆಯ್ತು, ಸಾಕು.
ಇಷ್ಟು ಈ ಕಡೆದು ಹಿಂಗೆ ಕೊಟ್ಬಿಡಮ್ಮ, ಇದು ಹಿಂಗಿರೋದು ಕೊಡಮ್ಮ,
ಇವಾಗ ಐಸ್ ಕ್ರೀಮ್ ಐಸ್ ಕ್ರೀಮ್
ನಾಳೆಗೆ
ಸೈಡ್ ಕೊಡಮ್ಮ.
ತಿನ್ನು.
ಇದು ಇಲ್ಲ ಇಲ್ಲಿ ಇಲ್ಲ.
ಐಸ್ ಕ್ರೀಮ್ ತಿನ್ನೋ ಸಮಯ
ಇಲ್ಲ,
ಅಂತ ನಾನು ನಿಮ್ಮಿಬ್ಬರಿಗೆ ಹೇಳಿತ್ತು, ನನಗಲ್ಲ. ಕೆಳಗಡೆದು ಬಿದ್ದೆ ಹಾಕಂತವ್ರೆ ನಮ್ಮಮ್ಮ. ಇದು Mother's Day,
waste ಮಾಡಬಾರ್ದು, ಕಾಸು ಕೊಟ್ಟಿದ್ದೀವಲ್ಲ.
Mother's Day how much year
ಸಖತ್ತೈತೆ cake. ಇಷ್ಟು ಕೇಕುಗೆ ಆ ಬೇಕ್ರಿ ಒಳಗೆ ಮುನ್ನೂರು ರೂಪಾಯಿ ಇಸ್ಕೊಳೋರು.
thirty.
ಇದು ಬರೀ ನೂರ ಇಪ್ಪತ್ತು ರೂಪಾಯಿಗೆ ಎಷ್ಟು ಚೆನ್ನಾಯ್ತಲ್ಲ.
ಹ್ಞೂ ನಾನು ಕ್ಲಾಸಲ್ಲಿ ನಿಂತ್ಕೊಂಡು ಹೇಳ್ತೀವಿ ಹ್ಯಾಪಿ ಬರ್ತ್ಡೇ ಟು you, ಅದನ್ನು happy Mother's
ಇದು ಬರ್ತಡೇ ಅಲ್ಲ,
ಅದು ಆಚರ್ಸಕ್ಕೆ ಇದು ಬಂದೈತೆ ಕುಂಟ್ ಮೇಡ್ತೆ.
Day to you. ಅವು ಮಾ ಮಾ ಇವಾಗ ನೀನು ಕ್ಲಾಸಲ್ಲಿ ಇದೆಯಾ, ನಾನು ಮಾಡ್ತಾಯಿದ್ದೆ happy Mother's Day to you how much year ಹೇಳಮ್ಮ.
Just eighteen.
ಏ ನಿನ್ನ ಹತ್ರ ಬಂತಮ್ಮ.
ಏನ್ ಬಂತು?
ಜಸ್ಟ್ ಜಸ್ಟ್ ತರ್ಟಿ ಸೆವೆನ್ನು
ಹೌದು, ಹಿಂಗಿರೋದು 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 ಕುಂಟ್ ಮೇಡ್ತೆ.
ಮಾ ಹೇಳ್ದೆ ಜಸ್ಟ್ ತರ್ಟಿ ಸೆವೆನ್.
ಬಂದ್ರೆ ಬರ್ತದ ಹೋಗೋಣ.
ಈಗ ತುಂಬಿದ್ರೆ ತರ್ಟಿ ಏಯ್ಟು, ಆಮೇಲೆ ಫಾರ್ಟಿ ಆಗ್ತೈತೆ.
ಆದ್ರೆ ಇದು ಬರ್ತಡೇ ಅಲ್ಲ. ಆ ವಿಡಿಯೋ ಆದಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಇದು ನನ್ನ ಮಗ ನೋಡಿ ಸ್ಯಾಂಡ್ವಿಚ್ ಮಾಡಿದ್ದಾನೆ. ಬೆಳಿಗ್ಗೆ ಬೆಳಿಗ್ಗೆನೆ ನನ್ನ ಮಗ ಸ್ಯಾಂಡ್ವಿಚ್ ಮಾಡಿದ್ದಾನೆ. ನಾನು ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಕೇಕ್ ಕಟ್ ಮಾಡಿದ್ಮೇಲೆ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಅದು ಸ್ಟಾರ್ಟ್ ಮಾಡಲಿಲ್ಲ. ನನ್ನ ಮಗ ಸ್ಯಾಂಡ್ವಿಚ್ ಮಾಡ್ತೀನಿ ಅಂತ ಹೇಳ್ದ, ಅದಕ್ಕೆ ಮಾಡಿ ಕೊಟ್ಟಿದ್ದಾನೆ. ಬಿಸಿ ಬಿಸಿ ಸ್ಯಾಂಡ್ವಿಚ್ ಎದ್ದ ತಕ್ಷಣ ತಿಂತಾ ಇದ್ದೀನಿ ನೋಡಿ. ಮತ್ತು ತಿರ್ಗಾ ವಿಡಿಯೋ ಮಾಡಲಿಲ್ಲ. ಸ್ಯಾಂಡ್ವಿಚ್ ತಿಂದಾದ್ಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ ತಿರ್ಗಾ ಬೆಳಿಗ್ಗೆ ನಾನೇನು ಟಿಫನ್ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ.
ಚಿಂಟು,
ಪಾಸ್ತಾ ಮಾಡಿದ್ದೆ ನೋಡಿ ಹೇಗೆ ಮಾಡಿದೆ ಅಂತ.
ಚಿಂಟು, ನಿಮಿಷ ಬಾ.
ಬೆಳಿಗ್ಗೆನೇ ನೋಡಿ ಚೀಸ್ ಪಾಸ್ತಾ ಮಾಡ್ತಾಯಿದ್ದೀನಿ. ಇದೊಂಚೂರು ಹಿಡ್ಕೊ ಹಿಂಗೆ, ಇಲ್ಲೇ ಹಿಡ್ಕೊ.
ಕಣ್ಣು ಬೇರೆ ಕಾಣಿಸ್ತಿಲ್ಲ ಬೆಳಕಾಗಿ. ಫಸ್ಟ್ ಟೈಮ್ ಮಾಡ್ತಿದ್ದೆ, ಚೆನ್ನಾಗಿದೆ ಅಂದರೆ.
ಹ್ಞೂ ಇನ್ನೊಂದು ಹಾಕಬೇಕು.
ಇದು ಆಫ್ ಮಾಡಿ ಹೋಗ್ತಾನೆ ಸುಳಿತಿದ್ಯಲ್ಲ.
ಆಫ್ ಮಾಡಬೇಡ, ಈ ಥರ ಯಾವುದು ಮಾಡಬೇಡ, ಆಫೇ ಮಾಡಬೇಡ. ನೋಡಿ ಈ ಥರ ಸ್ಲೈಸ್ ತಗೊಂಡು ಬರೋದು. ಇವಾಗ ಹಾಕ್ಬೇಕು. ನೋಡಿ ಇವಾಗ ಮಿಕ್ಸ್ ಮಾಡಿದ್ದೀನಿ. ಈ ಬಿಸಿಗೇನೆ ಚೀಸೆಲ್ಲ ಕರ್ಗೋಡ್ ಕರಗ್ಬಿಡುತ್ತೆ. ಮಯೋನೀಸು, ಕೆಚಪ್ಪು, ಆಮೇಲೆ ಪಾ ಚೀಸ್ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಚೀಸ್ ಪಾಸ್ತಾ ಮಾಡಿದ್ರೆ. ಅರ್ಜೆಂಟ್ಗೆ ಮಾಡ್ಬೋದು, ಬೆಳಿಗ್ಗೆನೆ ಬೇಗ. ಈ ಪಾಸ್ತಾನ ಬೇಯಿಸ್ಕೊಂಡು ಮಾಡಿದ್ದೀನಿ ನೋಡಿ. ಸ್ವಲ್ಪ ಚೀಸ್ ಹಾಕಿದ್ದೀನಿ ನಾನು, ಜಾಸ್ತಿ ಹಾಕಲಿಲ್ಲ. ಈ ಥರ ಬರುತ್ತೆ ಚೀಸ್. ಚೀಸ್ ಜಾಸ್ತಿ ಹಾಕಿದ್ರೆ ಇನ್ನೂ ಚ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಾಕಿದ್ದೀನಿ.